Hi friends, welcome back to our channel Paramathmajodi vlogs Kannada. ಬನ್ನಿ, ನಾವಿವತ್ತು ಸಿಂಪಲ್ಲಾಗಿ ಪನ್ನೀರ್ ಪರಾಟ ಮಾಡೋದು ಹೇಗೆ ಅಂತ ನೋಡ್ಕೊಂಬರೋಣ. ಅದಕ್ಕೂ ಮುಂಚೆ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಬೇಗ ಹೋಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫಸ್ಟು ಹಿಟ್ಟು ಕಲಸಿಟ್ಕೋಬೇಕು. ನೀವು ಚಪಾತಿ ಹಿಟ್ಟು ಹೆಂಗೆ ಕಲಿಸ್ತೀರೋ ಅದೇ ಥರನೇ ಗೋಧಿ ಹಿಟ್ಟು ಹಾಕ್ಬಿಟ್ಟು ಕಲಿಸ್ಬೇಕು. ಸ್ವಲ್ಪ ಎಳ್ಳಿದ್ರೆ ಹಾಕ್ಕೊಳ್ಳಿ, ಅದಕ್ಕೆ ಚೆನ್ನಾಗಿ ಬರುತ್ತೆ. ಮತ್ತು ಅದು ಒಂದು ಮೂವತ್ತು ನಿಮಿಷ ನೆನಿಬೇಕು ಹಿಟ್ಟು. ಚಪಾತಿ ಹಿಟ್ಟು ಕಲಿಸ್ತೀರಲ್ಲ, ಅದೇ ಥರನೇ ಕಲಸಿಟ್ಬಿಟ್ಟು ಬಿಟ್ಬಿಡಿ. ನೋಡಿ, ಈ ಥರ ಸ್ವಲ್ಪ ಗಟ್ಟಿಗಾದ್ರೂ ಇರಬೇಕು, ಪೂರ್ತಿ ತೆಳ್ಳಗೆ ಮಾಡಬೇಡಿ, ಈ ಥರ ಇರಬೇಕು ಹಿಟ್ಟು. Because ನಾವು ಸ್ಟಫಿಂಗ್ ಹಾಕ್ತೀವಲ್ಲ, ಸ್ಟಫಿಂಗ್ ಹಾಕಿದಾಗ ಅದು ಅದಿಲಿಕ್ಕೆ ಚೆನ್ನಾಗಿ ಬರಬೇಕು, ಆಚೆ ಎಲ್ಲ ಬಂದು ಬರಬಾರ್ದು ಸ್ಟಫಿಂಗ್. ಹಂಗಾಗಿ ಮೊದಲಿಗೆ ಪನ್ನೀರ್ ಬೇಕು. ಪನ್ನೀರ್ ನಾನು ಮನೆಯಲ್ಲೇ ಮಾಡ್ಕೊಂಡಿದ್ದೆ, ಹಾಲು ಒಡೆದೋಗಿತ್ತು ಅಂತ ಹೇಳ್ಬಿಟ್ಟು ಮನೆಯಲ್ಲೇ ಪನ್ನೀರ್ ಮಾಡ್ಕೊಂಡಿದ್ದೆ. ನೋಡಿ, ಎಷ್ಟು ಸಾಫ್ಟಾಗಿ ಬಂದಿದೆ. ಒಂದು ಪ್ಲೇಟ್ಗೆ ಪನ್ನೀರನ್ನ ಫುಲ್ ಪುಡಿ ಪುಡಿ ಮಾಡ್ಕೊಂಡು ಹಾಕೊಳ್ಳಿ. ಈರುಳ್ಳಿ, ಮೆಣಸಿನ್ಕಾಯಿ ಮತ್ತು ಸಾಂಬಾರು ಸೊಪ್ಪು ಮೂರನ್ನು ತುಂಬ ಚಿಕ್ಕ ಚಿಕ್ಕದಾಗಿ ಹೆಚ್ಕೊಂಡು ಪನ್ನೀರ್ ಜೊತೆಗೆ ಮಿಕ್ಸ್ ಮಾಡ್ಕೊಬೇಕು. ಅದಕ್ಕೆ ಸ್ವಲ್ಪ ಉಪ್ಪು, ಸ್ವಲ್ಪ ಖಾರದ ಪುಡಿ ಮತ್ತು ಸ್ವಲ್ಪ ಚಾಟ್ ಮಸಾಲ ಅಥವಾ ಗರಂ ಮಸಾಲ ಏನಾದ್ರು ಹಾಕ್ಕೊಳ್ಳಿ. ಮತ್ತು ಸ್ವಲ್ಪ ಜೀರಿಗೆ ಅಷ್ಟನ್ನು ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ಫಸ್ಟು ಪೂರಿ ಹರಿತೀವಲ್ಲ, ಆ ಥರ ಹರ್ಕೊಬೇಕು ಚಪಾತಿನ. ಅದು ಹರ್ಕೊಂಡಾದ್ಮೇಲೆ ಅದ್ರ ಮಧ್ಯೆ ಸ್ಟಫಿಂಗ್ ಇಟ್ಟು ಕವರ್ ಮಾಡಬೇಕು. ಕವರ್ ಮಾಡಿ ಮತ್ತೆ ಸ್ವಲ್ಪ ಹಿಟ್ಟು ಹಾಕ್ಕೊಂಡು ನೀಟಾಗಿ ಅರಿಬೇಕು ಕಿತ್ತೋಗ್ದಂಗೆ. ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿ ಬಂದಿತ್ತು. ನಮ್ಮ ಮನೇಲಿ ಎಲ್ರಿಗೂ ಇಷ್ಟ ಆಯಿತು. ಒಂದ್ಸತಿ ಟ್ರೈ ಮಾಡಿ ಮನೇಲಿ. ನೋಡಿ, ಈ ಥರ ಹರ್ಕೋಬೇಕು. ಈ ಒಬ್ಬಿಟ್ಟು ಮಾಡೋರಿಗಾದ್ರೆ ಗೊತ್ತಿರುತ್ತೆ ಹೆಂಗೆ ಹೂರ್ಣ ತುಂಬ್ತೀವೋ ಅದೇ ಥರ ಸ್ಟಫಿಂಗ್ ತುಂಬಿ ಜಸ್ಟ್ ಹರ್ಕೊಳೋದಷ್ಟೇ. ಅದ್ರ ಮಧ್ಯೆ ಹಾಕಿ ಮತ್ತು ಹಂಚು ಕಾಯೋಕೆ ಇಟ್ಟಿದ್ದೆ. ಹಂಚಿಗೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಎರಡೂ ಕಡೆಯೂ ಎಣ್ಣೆ ಹಾಕಬೇಕು. ಎರಡೂ ಕಡೆಯೂ ಎಣ್ಣೆ ಹಾಕಿ ಚೆನ್ನಾಗಿ ಬೇಯಿಸ್ಬೇಕು ಅದನ್ನು. ತುಂಬ ಚೆನ್ನಾಗಿ ಬರುತ್ತೆ. ಪನ್ನೀರ್ ಮನೆಯಲ್ಲೇ ಮಾಡಿರೋದು ನಾನು, ಆದ್ರೂ ತುಂಬ ಚೆನ್ನಾಗಿ ಬಂದಿತ್ತು ಪನ್ನೀರು. ಸೊ ನೀವು ಅಷ್ಟೇ, ಹಾಲು ಏನಾದ್ರು ಇತ್ತು ಅಂದರೆ ಯಾವುದೇ ಕಾರಣಕ್ಕೂ ವೇಸ್ಟ್ ಮಾಡಬೇಡಿ. ಅದರ ರೆಸಿಪಿ ಕೂಡ ಇನ್ನೊಂದು ಸತಿ ಶೇರ್ ಮಾಡ್ತೀನಿ ನಾವು ಪನ್ನೀರ್ ಹೇಗೆ ಮಾಡ್ಕೊಳೋದು ಅಂತ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ನಿಮ್ಗೆ ಯಾವುದೇ ಥರ ರೆಸಿಪಿ ಬೇಕು ಅಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. Thank you.